ಸಿಎಂ ವಿಚಾರದಲ್ಲಿ ಮೋಡ ವಿಚಾರದಲ್ಲಿ ಸಾಕಷ್ಟು ಬಿಜೆಪಿ ಪಟ್ಟಿದ್ದಾರೆ. ಒಂದು ಕಡೆ ಆ ಒಂದು ಪೇಪರ್ ಆಗಲೇಬೇಕು ಅಂತ ಹೇಳಿದ್ದಾರೆ. ಏನಂತ?
ಇವತ್ತು ತಾವು ನೋಡ್ದಂಗೆ ನ್ಯಾಯಾಲಯಗಳ ಮುಂದೆ ಮೂಡ ಹಗರಣದ ಚರ್ಚೆ ಇವತ್ತು ಎರಡನೇ ದಿನ ಆಗಿ ಮುಂದಕ್ಕೆ 31ನೇ ತಾರೀಕುವರೆಗೂ ಕೂಡ ಈ ಒಂದು ಚರ್ಚೆಗಳ ಒಂದು ನಡೀತಾ ಇದೆ. ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ಅನುಮತಿ ಬಗ್ಗೆ ಇದು ಎಲ್ಲರಿಗೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಸಂಪೂರ್ಣವಾಗಿ ರಾಜಕೀಯವಾಗಿ ಪ್ರೇರಿತವಾದಂಥ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ರಾಜ್ಯಪಾಲರ ಮುಂದೆ 3-4 ಪ್ರಕರಣಗಳು ತನಿಖಾ ಸಂಸ್ಥೆಗಳಿಂದ ಬಂದಿರಬೇಕಾದ್ರೆ ಮುರುಗೇಶ್ ನಿರಾಣಿಯವರ ವಿರುದ್ಧವಾಗಿ ಆಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಶಶಿಕಲಾ ಜೊಲ್ಲೆ ಅವರಾಗಿರ್ಬೋದು, ಇವ್ರ ವಿರುದ್ಧವಾಗಿ ಯಾರಿಗೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೆ 1.5 ತಿಂಗಳೊಳಗಡೆ ಯಾವುದೋ ಒಂದು ಇಲ್ಲದ ಸಲದ ಆರೋಪದ ಮೇಲೆ ಈ ರಾಜ್ಯದ ಜನಪ್ರಿಯವಾದಂಥ, ಅತ್ಯಂತ ಜನಪ್ರಿಯವಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರ ಮೇಲೆ ಇವತ್ತು ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಮಾಡಿದ್ದಾರೆ. ಈಗಾಗಲೇ ತಾವು ನೋಡಿದಿರ, ಎಲ್ಲ ಭಾಗಗಳಲ್ಲಿ ಕೂಡ ಜನರು ಬಂದು, ಸಾರ್ವಜನಿಕರು ಬಂದು ಸಿದ್ದರಾಮಯ್ಯ ಅವರಿಗೆ ಬೆಂಬಲನ ಸೂಚನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಒಟ್ಟಾರೆಯಾಗಿ ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಅವರ ಬೆನ್ನಿಂದೆ ನಿಂತು ಅವ್ರ ಭುಜಕ್ಕೆ ಭುಜ ಕೊಟ್ಟು ಹೋರಾಟನ ಯಾವೊಂದು ತಾರ್ಕಿಕವಾದಂಥ ಅಂತರಕ್ಕೆ ತಗೊಂಡೋಗ್ಬೇಕು ಅಷ್ಟಕ್ಕೂ ಕೂಡ ಹೋರಾಟ ಮಾಡೋಕ್ಕೆ ನಾವು ಅವ್ರ ಜೊತೆಗೆ ಸದಾ ಸಿದ್ಧವಾಗಿದ್ದೀವಿ.
ಸರ್, ಗವರ್ನರ್ ವಿರುದ್ಧ ಕಾನೂನು ಹೋರಾಟ ಮಾಡ್ತೀನಿ, ಸಿಎಂ ಡೆಪ್ಯುಟೇಷನ್ ಮಾಡ್ತಾರೆ. ಯಾವ ಗವರ್ನರ್ ವಿರುದ್ಧ, ರಾಜ್ಯಪಾಲ ವಿರುದ್ಧ ಕಾನೂನು ಹೋರಾಟ ಮಾಡಲಿಕ್ಕೆ ಸಿಎಂ.
ಇವತ್ತು ಗವರ್ನರ್ನ ಕಚೇರಿ ರಾಜಭವನ ಇವತ್ತೇನಾಗಿದೆ, ರಾಜಭವನಕ್ಕೂ ಕೂಡ ಬಿಜೆಪಿ ಕಚೇರಿಗೆ ಯಾವುದೇ ಒಂದು ವ್ಯತ್ಯಾಸ ಇವತ್ತು ಕಾಣ್ತಾ ಇಲ್ಲ. ಇವತ್ತು ನಿನ್ನೆನೆ ನಾವು ನೋಡಿದ್ದೀವಿ, ಸುಮ್ಮನೆ ಇಲ್ಲದ ಸಲದ ಆರೋಪಗಳನ್ನ ಮೊನ್ನೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೂ ಅರ್ಜಿ ಕೊಟ್ಟಿದ್ದಾರೆ. ಏನಿದು ಗವರ್ನರ್ ಕಚೇರಿ ಏನು ಕಲಾಸಿಪಾಳ್ಯಂ ಪೊಲೀಸ್ ಸ್ಟೇಷನ್ಗಿನ ಕಡೆ ಆಗೋಯ್ತಾ? ಏನು ನೇರವಾಗಿ ಸಿಕ್ಕಿದ ಪಕ್ಕಿದ ದೂರುಗಳನ್ನೆಲ್ಲ ತೊಗೊಂಡೋಗ್ಬಿಟ್ಟು ಗವರ್ನರ್ ಕಚೇರಿಗೆ ಕೊಟ್ಟು ಅವ್ರ ಮೂಲಕವಾಗಿ ಇಲ್ಲಿ ಸುಸ್ಥಿರವಾದಂಥ ಆಡಳಿತನ ಅಸ್ಥಿರಗೊಳಿಸೋಂಥ ಒಂದು ಪ್ರಯತ್ನ ಇವತ್ತು ಬಿಜೆಪಿಯವ್ರು ನಡೀತಾ ಇದೆ. ತಾವೆಲ್ಲ ನೋಡಿದರೆ ಬಿಜೆಪಿ JDS ಅವರು ಸತತವಾಗಿ 1.5 ವರ್ಷದಿಂದ ಯಾವಾಗ ನಾವು ಪ್ರಮಾಣ ವಚನ ತಗೊಂಡ್ರು ಆವಾಗಿಂದ ಈ ಸರ್ಕಾರನ ಕೆಡವಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ. ಮೊದಲು ಕೊಂಡ್ಕೊಳಕ್ಕೆ ಪ್ರಯತ್ನ ಮಾಡಿದ್ರು 50-60 ಕೋಟಿ ಕೊಟ್ಟು, ಅದಕ್ಕೆ ಯಾರೂ ಬಗ್ಗಿಲ್ಲ ಅಂತ ಹೇಳಿದ್ದಕ್ಕೆ ಅದಾದ ನಂತರ ED ITಗಳನ್ನ ರೇಡ್ ಮಾಡಿಸಿದ್ರು, ಅದರಿಂದನೂ ಕೂಡ ಏನೂ ಆಗಿಲ್ಲ ಅಂತೇಳಿ ಅವ್ರ ಕೈಯಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಏಳಿಸ್ರಿ, ಸಚಿವರುಗಳ ಮೇಲೆ ಏಳಿಸ್ರಿ, ಶಾಸಕರುಗಳ ಮೇಲೆ ಏಳಿಸ್ರಿ, ED IDಯಿಂದ ಪ್ರಯತ್ನ ಮಾಡಿದ್ರು. ಅಲ್ಲಿ ಕೂಡ ಆಗದೇ ಇದ್ದಂಥ ಸಂದರ್ಭದಲ್ಲಿ ಇವಾಗ ರಾಜ್ಯಪಾಲರನ್ನ ರಾಜ್ಯಭವನ ಇವತ್ತು ಬಿಜೆಪಿ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಅಲ್ಲಿಂದ ಅವರ ಕಾರ್ಯಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತ್ಯಂತ ಖಂಡನೀಯವಾದಂಥ ಒಂದು ನಡವಳಿಕೆನ ಇವತ್ತು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಇವರು ತೋರಿಸ್ಕೊಟ್ಟಿದ್ದಾರೆ ರಾಜ್ಯಪಾಲರ ಕಚೇರಿಯಿಂದ.
ಸರ್, ಗಾಣಿಗ ರವಿ ಅವರ
ಈಗ ಅಂದ್ರೆ ಕಾಂಗ್ರೆಸ್ ಅಲ್ಲೇ ಹುನ್ನಾರ ನಡೆದಿದೆ ಕೆಳಗಿಳಿಸೋದಕ್ಕೆ ಅಂತ ನೀವು ಒಂದು ಮಾತು.
ಕಾಂಗ್ರೆಸ್ಸಲ್ಲೇ ಹುನ್ನಾರ ನಡೆದಬೇಕಾದ್ರೆ ತಾವೇ ನೋಡಿದ್ರ ಬಿಜೆಪಿಯವರೇನು ಪಾದಯಾತ್ರೆ ಮಾಡಿದ್ರು ಮೈಸೂರಿಂದ, ಬೆಂಗಳೂರಿಂದ ಹಿಡಿದು ಮೈಸೂರಿಗೆ, ಅದಕ್ಕಿಂತ ಯಶಸ್ವಿಯಾಗಿ ಅದ್ರ ವಿರೋಧವಾಗಿ ಅವ್ರು ಮಾಡ್ತಿರ್ತಕ್ಕಂಥ ಅಪಪ್ರಚಾರಗಳನ್ನ ಜನಕ್ಕೆ ಬಯಲು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕಾಂಗ್ರೆಸ್ ಹೊಡೆದಂಥ ಆ ಜನಾಂದೋಲನದಲ್ಲಿ ಎಷ್ಟು ಜನ ಸೇರಿದ್ರು, ಎಷ್ಟು ಒಗ್ಗಟ್ಟಾಗಿ ಸಚಿವರುಗಳು, ಶಾಸಕರುಗಳೆಲ್ಲರೂ ಬಂದಿದ್ರು, ಎಲ್ಲ ಪ್ರದೇಶಗಳಿಂದನೂ ಕೂಡ MLA ಬಂದು ಭಾಗವಹಿಸಿದ್ರು. ಇದು ಕೂಡ ಬಿಜೆಪಿಯವರು ಹಬ್ಬಿಸ್ತಿರ್ತಕ್ಕಂಥ ಒಂದು ಸುಳ್ಳಿನ ಸುದ್ದಿ, ಯಾವುದೇ ಒಂದು ವಾಸ್ತವಾಂಶ ಇದರ ಹಿಂದೆಗಡೆ ಇಲ್ಲ. ನಾವೆಲ್ಲರೂ ಕೂಡ 136 ಜನ ಕೂಡ ಅವ್ರು ಒಗ್ಗಟ್ಟಾಗಿದ್ದೀವಿ, ಸಚಿವ ಸಂಪುಟ ಅವ್ರ ಒಗ್ಗಟ್ಟಾಗಿದೆ, ಹೈಕಮಾಂಡಿನ ಆಶೀರ್ವಾದ ಬೆಂಬಲ ಅವ್ರಿಗಿದೆ. 100ಕ್ಕೆ 100 ಸಿದ್ದರಾಮಯ್ಯ ಅವರು ಅವ್ರ ಅವಧಿ ಏನಿದೆ ಅವಧಿನ ಅವರು ಮುಗಿಸ್ತಾರೆ.
ಸರ್, ಇನ್ನೊಂದು ದರ್ಶನ್
ಸರ್,
ರಾಜೀನಾಮೆ ಕೊಡುವಂಥ ಪ್ರಸಂಗ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಯಾಕಂದರೆ ಇದರಲ್ಲಿ ಆರೋಪನಾದರೂ ಯಾರಪ್ಪ ಅಂತ ಹೇಳ್ರಪ್ಪ, ಇವಾಗವರೆಗೂ 1.5-2 ತಿಂಗಳಿಂದ ಮಾತಾಡ್ತಾರೆ, ಇವತ್ತವರೆಗೂ ಮೂಡ ಅಲ್ಲಿ ಆರೋಪ ಏನು, ಮೂಲ ಆರೋಪ ಏನು ಅಂತಲೇ ಹೇಳಲ್ಲ. ವೈಟ್ನರ್ ಹಾಕಿದ್ರು ಅಂತೇಳಿ ಆಯ್ತಯ್ಯ, ಆರೋಪ ಏನಂತ ಹೇಳ್ಬೇಕಲ್ಲ. ನೀವೇನಾದರೂ ಒಂದು ಅವರ ಒಂದು ಅಧಿಕಾರದ ದುರ್ಬಳಕೆ ಮಾಡ್ಕೊಂಡಿದ್ರೆ ಯಾವ ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಂಡಿದ್ರೆ ಅದನ್ನು ನೀವು ತೋರಿಸ್ಬೇಕಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಸಿಗ್ನೇಚರ್ ಎಲ್ಲಾದರೂ ಇರಬೇಕಲ್ಲ. 1996ನೇ ಇಸ್ವಿಯಿಂದ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಒಂದು ಕೇಸಲ್ಲಿ ನೀವು ತಂದು ಮೂಡ ಹಗರಣ ಪೂರ್ತಿ ಮಾಡ್ರಿ. ನೀವು ಯಾಕೆ ನೀವು ಒಂದೇ ದಿನ ತಗೋತೀರಾ? ಈ ಆದಂಥ ಪ್ರಕರಣದಲ್ಲಿ ಸಿದ್ದರಾಮಣ್ಣವರೊಬ್ಬರೇನಾ? ಆ ಮೂಡ ಅಲ್ಲಿ 19 ಜನ ಇದೇ ರೀತಿಯಾಗಿ ಆಗಿದೆ. ಡಿನೋಟಿಫಿಕೇಷನ್ನು ಯಾವ ಸರ್ಕಾರದ ಒಂದು ಮಾನದಂಡಗಳವೆ ಅದರ ಪ್ರಕಾರ ನಡೆದಿದೆ. ಅದ್ರ ಪ್ಲ್ಯಾನ್ನ ಕೈ ಬಿಟ್ಟಿರೋದು ಕೂಡ ಮೂಡ ಅವ್ರ ಅಲ್ಲಿ ಪ್ಲ್ಯಾನಿಂಗಲ್ಲಿ ಕೈ ಬಿಟ್ಟಿದ್ದಾರೆ. ಎಲ್ಲವಲ್ಲಿ ಕೂಡ ಯಾವುದೇ ಒಂದು ಹಗರಣ ಇಲ್ಲ. ಸಿದ್ದರಾಮಣ್ಣವರ ಒಂದು ಭಾಗ ಅದರಲ್ಲಿ ಒಂದು ಚೂರು ಕೂಡ ಇಲ್ಲ.
ಸರ್,
ಇದು ಸುಮ್ಮನೆ ಒಬ್ಬ ಹಿಂದುಳಿದ ನಾಯಕರ ಮೇಲೆ ಈ ರೀತಿಯಾದಂಥ ಸರ್ಕಾರ, ಜನಪರ ಸರ್ಕಾರ ನಡೆಸ್ತಾರೆ ಅಂತೇಳಿ ಕಪ್ ಚುಕ್ಕೆ ಮಸಿ ಬಳಿಯಂಥ ಪ್ರಯತ್ನ.
ಬಿಜೆಪಿ ತಮಗೇನಾದ್ರು ಅಂಶ ಬಂದಿದೆ?
ಇಲ್ಲ ಸರ್, ನನಗೆ ಅವರು ಆಮೇಶನ, ನಾನು ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆಮೇಶ ಒಡ್ಡಿದ್ರು. ಆವಾಗ ನಾನು ತಿರಸ್ಕಾರ ಮಾಡಿದ್ರಿಂದ ಮತ್ತೊಮ್ಮೆ ನನಗಂತೂ ಆಮೇಶ ಒಡ್ಡಕ್ಕೆ ಅವ್ರು ಬಂದಿಲ್ಲ.
ಗಾಣಿಗ ರವಿಯವರ ಹೇಳಿಕೆನೆ ಸಮರ್ಥನೆ ಮಾಡ್ಕೋತೀವಿ.
ಈ ಸರ್ ಈಗ
ಗಾಣಿಗ ರವಿ ಅವ್ರಿಗೆ ಆಮೇಶ ಬಂದಿರತಕ್ಕಂಥದ್ರ ಬಗ್ಗೆ ನಾನೇನು ಎರಡು ಮಾತು ಕೂಡ ಹೇಳಲ್ಲ. ನನಗೆ ಹೇಳ್ದಂಗೆ ಉಪಚುನಾವಣೆಯಲ್ಲಿ ಆಮೇಶ ಒಡ್ಡಿ ಅದಕ್ಕೆ ಬಗ್ಗಲ್ಲ ಅಂತಂದ್ರೆ BJPಯಿಂದ ಕಂಡು ನನ್ನ ಕಡೆಗೆ ಯಾವ ಒಂದು ಆಮೇಶ ಬಂದಿಲ್ಲ.
ಸರ್ ಈಗ ದರ್ಶನ್ ಅವ್ರ ವಿಚಾರದಲ್ಲಿ ಈಗ ಬಳ್ಳಾರಿ ಶಿಫ್ಟ್ ಆಗಿದ್ದಾರೆ ಸರ್, ಅಲ್ಲಿಯೂ ಇದ್ದ ಇರುತ್ತೆ ಅಂತ ಒಂದು ಆರೋಪ ಇದೆ ಸರ್.
ಯಾವ ಸುಧಾರಿಸ್ತಾವ ಸರ್ ಜೈಲುಗಳು ಅಂತ? ಜೈಲುಗಳು ಯಾವ ಸುಧಾರಿಸ್ತಾವ ಅಂತ
ಇವತ್ತು ತಾವೆಲ್ಲ ನೋಡ್ದಂಗೆ ಅವ್ರಿಗೆ ಸಿಕ್ಕಿದ್ದಂಥ ಅಲ್ಲಿ VIP treatment ಎಲ್ಲರೂ ಕೂಡ ನಾವು ಖಂಡಿಸ್ತೀವಿ. ಅವರು ಆರೋಪಿ ಆಗಿರೋದ್ರಿಂದ ಇವಾಗವರೆಗೂ ಅವ್ರು ಹಾಕೋ ಬಟ್ಟೆ ಬೇರೆ ಥರ ಇರಲಿ, ಏನೇ ಇರಲಿ ಹೋಗಲಿ, ಆದರೆ ಅಲ್ಲಿ ಜೈಲಲ್ಲಿ ಕೂತ್ಕೊಳ್ಳೋಂಥದ್ದು, ಟೀ ಅವ್ರಿಗೆ ವ್ಯವಸ್ಥೆಗಳು ಮಾಡೋಂಥದ್ದು, ಸಿಗರೇಟ್ಗಳ ವ್ಯವಸ್ಥೆ ಆಗೋಂಥದ್ದು, ಇವೆಲ್ಲವೂ ಕೂಡ ಸುಧಾರಣೆ ಆಗಬೇಕಾಗಿದೆ. ದರ್ಶನ್ ಒಂದೇ ಪ್ರಕರಣದಲ್ಲೆಲ್ಲ ಸಾಕಷ್ಟು ವ್ಯವಸ್ಥೆಗಳು ಸುಧಾರಣೆ ಆಗಬೇಕಾಗಿದೆ. ಅದರ ಒಂದು ಭಾಗ, ಅದರ ಒಂದು ಮುಖ ಇದಾಗಿದೆ.
ಸರ್? ಇವತ್ತು ಸಹ ಕೂಲಿಂಗ್ ಗ್ಲಾಸ್ ಹಾಕೊಂಡು ಬಂದಿದ್ದಾರೆ ಅಂತ ಕೈದಿನ ಆ ರೀತಿ ಟ್ರೀಟ್ಮೆಂಟ್ ಕೊಡೋದು ಎಷ್ಟು ಮಟ್ಟ ಸರಿ ಅಂತ?
ಅದನ್ನು ಪೂರ್ತಿ ನಾವು ಖಂಡಿಸ್ತೀವಿ. ಅವ್ರಿಗೆ ಅಲ್ಲಿ ಯಾವ ಅಧಿಕಾರಿಗಳಿಗೆ ಅನುಮತಿ ಕೊಟ್ಟಿದ್ದಾರೆ ಆ ರೀತಿಯಲ್ಲಿ ಅವರು ಪೊಲೀಸ್ ಸ್ಟೇಷನಲ್ಲಿ ಅಥವಾ ಜೈಲಲ್ಲಿ ಇರೋದಕ್ಕೋಸ್ಕರ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮನ ಇವತ್ತು ತಗೋಬೇಕಾಗ್ತದೆ, ಜರುಗಿಸ್ಬೇಕಾಗ್ತದೆ.
ಸರ್, ಕೊನೆ ಸರ್.
ಸರ್, ಇದು ಡಿಕ್ಲರೇಷನ್ ಬಂದಾಗ ಈ ಫ್ಲಾಟ್ ಫ್ಯಾಕ್ಟ್ರಿ ಬಗ್ಗೆ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಎಲ್ಲಿ ಮಾಡ್ತಾರೆ, ಹೇಗೆ?
ಇವತ್ತಿಲ್ಲಿ ನಾವು ಟೆಕ್ಸಲರೇಷನಲ್ಲಿ ಬಂದಾಗ ಟೆಕ್ಸಲರೇಷನಲ್ಲಿ ಸಾಕಷ್ಟು ಇಲ್ಲಿರ್ತಕ್ಕಂಥ ಸ್ಥಳೀಯವಾದಂಥ ಉದ್ಯಮಿಗಳೇನಾರೆ ನವೋದ್ಯಮಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಯುವಕರ ಜೊತೆ ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದು, ನಮಗೆ ಒಂದು ಸಣ್ಣ ಪ್ರಮಾಣದಲ್ಲಿ ನಮಗೊಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಳ್ಳೋಕೆ ಅವಕಾಶಕ್ಕೋಸ್ಕರ ನಾವು ಎಕರೆಗಳ ಗಟ್ಟಲೆಯಲ್ಲಿ ನಾವು PEB structure ಹಾಕಿ ನಾವು ನಡೆಸೋದಕ್ಕೋಸ್ಕರ ನಮಗೆ ಫ್ಲ್ಯಾಟ್ ಫ್ಯಾಕ್ಟ್ರಿಗಳಂತೇಳಿ ಇವತ್ತು ಏನು ಚೈನಾ ಮಾದರಿಯಲ್ಲಿ 4-5 ಅಂತಸ್ತುಗಳು ಫ್ಲ್ಯಾಟ್ ಫ್ಯಾಕ್ಟ್ರಿಗಳು ಹಾಕ್ಕೊಟ್ಟು ನಮ್ಗೆ ಕೊಟ್ಟರೆ ನಾವು ಅಲ್ಲೇ ಏನೇನು ನಾವು ನಮ್ಮ ಉದ್ಯಮಗಳನ್ನ ಪ್ರಾರಂಭ ಮಾಡ್ಕೋಬೇಕು ಅಲ್ಲಿ ಪ್ರಾರಂಭ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಕಿಯೋನಿಕ್ಸ್ ವತಿಯಿಂದ ನಮಗೆ ಇಲ್ಲಿ ಹುಬ್ಬಳ್ಳಿಯಲ್ಲಿ 2 ಎಕರೆ ಜಾಗ ಓಪನ್ ಇರೋಂಥದ್ದಿದೆ, ಬೆಳಗಾವಿಯಲ್ಲಿ 5 ಎಕರೆ ಜಾಗ ಇದೆ. ಆ ಎರಡು ಸ್ಥಳಗಳಲ್ಲಿ ಕೂಡ ಒಂದು ಡ್ರೋನ್ ಟೆಕ್ನಾಲಜಿ ಮತ್ತು ಬ್ಯಾಟ್ರಿ ಟೆಕ್ನಾಲಜಿಗೆ, ಮತ್ತೊಂದು ಇಲ್ಲಿ ESDM cluster ಅಂತೇಳಿ ಎಲೆಕ್ಟ್ರಾನಿಕ್ ಸೆಮಿಕಂಡಕ್ಟರ್ ಡಿಸೈನ್ ಮ್ಯಾನುಫ್ಯಾಕ್ಚರಿಂಗು, ಅದರಲ್ಲಿ ಮಾಡೋದಕ್ಕೋಸ್ಕರ ಎರಡು ಭಾಗದಲ್ಲಿ ಕೂಡ ನಾವು ಈ ಒಂದು ಫ್ಲ್ಯಾಟ್ ಫ್ಯಾಕ್ಟ್ರಿನಂತ ಒಂದು ಹೊಸ ಪ್ರಯೋಗನ ಈ ಭಾಗಗಳಲ್ಲಿ ಮಾಡಬೇಕು ಅನ್ನೋಂಥ ಒಂದು ಆಲೋಚನೆಯಲ್ಲಿದ್ದೀವಿ. ಮುಂದಿನ ದಿನಗಳಿಂದ ನೋಡಿಕೊಂಡು 8ನೇ ತಾರೀಕು ಬೆಳಗಾವಿಯಲ್ಲಿ ನಡೆಯುವಂಥ ಒಂದು ಟೆಕ್ ಸಮಿಟ್ ಏನಿದೆ, ಖಾಸಗಿ ಆದಂಥ ಟೆಕ್ ಸಮಿಟ್ ಇದೆ, ಅದರಲ್ಲಿ ಬಂದು ಭಾಗವಹಿಸಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥವ್ರ ಜೊತೆ ಚರ್ಚೆ ಮಾಡಿ ಸೂಕ್ತವಾದಂಥ ವ್ಯವಸ್ಥೆ ಅಲ್ಲಿಗೆ ಯಾವ ರೀತಿಯಾದ ಒದಗಿಸ್ಕೊಡ್ಬೇಕು ಅದನ್ನ ಮಾಡೋಂಥ ಪ್ರಯತ್ನ ನಾವು ಮಾಡ್ತೀವಿ.
ಸರ್,
ಲ್ಯಾಂಡ್
ಸರ್, ಈ Hubli IT park sir,
ಕೊನೆಗೆ ಬೇಡ
sir, ಒಂದು
Hubli IT park.
Bengaluru, ಬೇಡ ಬೆಂಗಳೂರು
Sir, ಒಂದು ನಿಮಿಷ. ಅದು ಲ್ಯಾಂಡ್ ಐಡೆಂಟಿಫಿಕೇಶನ್ ಮಾಡಿದ್ರೆ ಅಥವಾ ಮಾಡಿಲ್ಲ ಇದೆಯಲ್ಲ?
ಈಗಾಗಲೇ ಕಿಯೋನಿಕ್ಸ್ ನಮ್ಮ ಹತ್ರ ಇದೆ, 2 ಎಕರೆನೂ ಇದೆ, 5 ಎಕರೆನೂ ನಮ್ಮ ಹೆಸರಲ್ಲಿ ಇದೆ, ನಮ್ಮ ಹತ್ರ.
ಎಲ್ಲಿ
ಅದ ಬಂದಲ್ಲಿ ಸ್ಪಾಟ್ ಸ್ಥಳ ಪರಿಶೀಲನೆ ಮಾಡಿದಾಗ ಅದನ್ನು ನೋಡಿಕೊಂಡು ಹೇಳ್ತೀವಿ.
ಸರ್ ಈಗ
ಅಂದ್ರೆ ಈಗ ಆಲ್ರೆಡಿ IT park ಅಂತಿದೆಯಲ್ಲ, ಅಲ್ಲಿ ಅಥವಾ ಆರ್ಯಭಟ ಅಂತ ಒಂದು ಇದೆ.
ಇಲ್ಲ ಇಲ್ಲ, ಬೇರೆ ಕಡೆ ನಮಗೆ ನಗರದೊಳಗಡೆ ಇದೆ.
ಓಕೆ.
ಅಲ್ಲ ಸರ್, ಈಗ ಹುಬ್ಳಿ ಒಳಗೆ ನಿಮ್ಮದೇ IT park ಇದೆ sir.
ಸರ್
It's no more IT park, it's non IT park.
ಹಾಂ, ಅಂದ್ರೆ ಸರಿ ಅದು.
ಹುಬ್ಳಿಯಲ್ಲಿರ್ತಕ್ಕಂಥ IT park ಅದರ ಇತಿಹಾಸ ತಮ್ಗೆ ತಿಂದಂಗೆ ಹುಬ್ಳಿ ಧಾರವಾಡ ಮುನ್ಸಿಪಲ್ ಅಥಾರಿಟಿ ಅಂತ ಅವ್ರು ಕಟ್ಟಿದಂಥದ್ದೊಂದು 1998ನೇ ಇಸ್ವಿಯಲ್ಲಿ, 2001ನೇ ಇಸ್ವಿಯಲ್ಲಿ. ಅದಾದ ನಂತರ ಇದು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ನ ಒಂದು 4-5 ವರ್ಷ ನಡೆಸಿದ ನಂತರ ಡಿಪಾರ್ಟ್ಮೆಂಟ್ ITBTಗೆ ಟ್ರಾನ್ಸ್ಫರ್ ಆಗಿ ನಮಗೆ 2001ನೇ ಇಸ್ವಿಯಲ್ಲಿ ಬಂದು 2021ನೇ ಇಸ್ವಿಯಲ್ಲಿ ನಮಗೆ ಬಂದಿದೆ. ಇವತ್ತಲ್ಲಿ ಹೋಗಿ ಖುದ್ದಾಗಿ ಸ್ಥಳ ಪರಿಶೀಲನೆ ನಾನೇ ಮಾಡಿ ಬಂದಿದ್ದೀನಿ. ಅಲ್ಲಿರ್ತಕ್ಕಂಥ ಯಾರ್ಯಾರು ಮಳಿಗೆಗಳ ಮಾಲೀಕರಿದ್ದಾರೆ ಅವರೆಲ್ಲರ ಜೊತೆ ಕೂಡ ಸಂಪರ್ಕ ಮಾಡಿ ಮಾತಾಡಿ ಅಲ್ಲಿರ್ತಕ್ಕಂಥ ಕೆಲವೊಂದು ಮೂಲಭೂತ ಸೌಕರ್ಯಗಳ ಕೊರತೆ, ಇವಾಗ ವಿದ್ಯುತ್ ಅವ್ರಿಗೆ ಮೊದಲು ಎಕ್ಸ್ಪ್ರೆಸ್ ಲೈನ್ ಅಂತ ಇತ್ತು, ಆ ಎಕ್ಸ್ಪ್ರೆಸ್ ಲೈನ್ ಇವಾಗ ಸ್ಥಗಿತಗೊಂಡಿದೆ, ಅಲ್ಲಿ ಸಮಸ್ಯೆ ಇದೆ, ಅದನ್ನು ಬಗೆಹರಿಸತಕ್ಕಂಥದ್ದು. ಅಕ್ಕಪಕ್ಕದಲ್ಲಿ ಇವತ್ತು ಹೈವೇ ಬಂದಿರೋದ್ರಿಂದ, ಫ್ಲೈಓವರ್ ಬಂದಿರೋದ್ರಿಂದ ಇವತ್ತು ಫ್ಲೈಓವರಲ್ಲಿರ್ತಕ್ಕಂಥ ನೀರು ಅಲ್ಲಿ ಸೇರ್ತಿರೋದಂಥ ನೀರೆಲ್ಲ ಬಂದು ಇಲ್ಲಿ ಸೇರಿ ಸಮಸ್ಯೆ ಆಗ್ತಾ ಇದೆ ಅಂತ ಒಂದು ಮನವಿ ಏನು ಕೊಟ್ಟರು ಅದನ್ನು ಬಗೆಹರಿಸೋದಕ್ಕೋಸ್ಕರ ಗ್ಲಾಸ್ ಹೌಸ್ಗೆ ಇರೋಂಥ ಒಂದು ಡ್ರೈನೇಜು ಅಕ್ಕಪಕ್ಕ ಮಾಡಬೇಕಾದಂಥ ವ್ಯವಸ್ಥೆ ಇವೆಲ್ಲವನ್ನೂ ಕೂಡ ಮಾಡಿ ಮೊದಲು ಆ ಒಂದು ಟೆಕ್ ಪಾರ್ಕ್ನ ಮಾಡಿದಂಥ ಒಂದು ಉದ್ದೇಶ ಏನಿತ್ತು, ಒಂದು ಸದುದ್ದೇಶ ಇಟ್ಕೊಂಡು ಅದನ್ನ ಪ್ರಾರಂಭ ಮಾಡ್ತದ್ದು, ಮತ್ತೊಮ್ಮೆ ಅದನ್ನ ಆ ರೂಪಕ್ಕೆ ತರಬೇಕು ಅನ್ನೋದಕ್ಕೆ ಸತತವಾಗಿ ಪ್ರಯತ್ನ ಮಾಡಿ ನಮ್ಮ ಕಡೆಯಿಂದ ಇಲ್ಲಿ ಮನವಿ ಮಾಡಿದರೆ ಪ್ಲಗ್ ಆ್ಯಂಡ್ ಪ್ಲೇ, ಇನ್ಕ್ಯುಬೇಟರ್ಸು, ಆಕ್ಸಲರೇಟರ್ಸು ಇವು ಕೆಲವಕ್ಕೂ ಕೂಡ ಸ್ಥಳ ಮಾಡಿಕೊಡಿ ಅಂತ ಮನವಿ ಇದೆ. ಅವೆಲ್ಲವನ್ನು ನೋಡಿ ಸುಮಾರು ಒಂದು ನಮ್ಮಲ್ಲಿ 2.5 ಲಕ್ಷ ಅಡಿಯಷ್ಟು ಜಾಗ ಆ ಒಂದು IT ಪಾರ್ಕಲ್ಲಿದೆ. ಅದರ ಸದ್ಬಳಕೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಯಾವ ರೀತಿಯಾದಂಥ ರೂಪುರೇಷೆ ಮಾಡಬೇಕು ಅಂತೇಳಿ ಚರ್ಚೆ ಮಾಡಿದ್ವಿ. ತುರ್ತಾಗಿ ಇವತ್ತೇನು ಸೋರ್ತಾ ಇರ್ತಕ್ಕಂಥ ಪರಿಸ್ಥಿತಿ ಆಗಿರ್ಬೋದು, ಚರಂಡಿಗಳಿಂದ ನೀರು ಬರ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ವಿದ್ಯುತ್ತಿನ ಸಮಸ್ಯೆಗಳಾಗಿರ್ಬೋದು, ಇವನ್ನ ತುರ್ತಾಗಿ ಬಗೆಹರಿಸೋಕ್ಕೆ ಕಮಿಷನರ್ ಅವರು ಮತ್ತು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಿಂದ ಡಬ್ಲ್ಯೂ ಅವರು ಮತ್ತು ಹೆಸ್ಕಾಮ್ ಅವ್ರ ಜೊತೆ ಚರ್ಚೆ ನಡೆಸಿ ಕೂಡಲೇ ಶನಿವಾರದೊಳಗಡೆ ಅವರು ಇದರಲ್ಲಿ ಕಾರ್ಯಾಚರಣೆ ಮಾಡಿಕೊಂಡು ಬರೋ ವಾರದೊಳಗಡೆ ಈ ಮೂಲಭೂತ ಸಮಸ್ಯೆಗಳನ್ನಾದರೂ ಬಗೆಹರಿಸೋದಕ್ಕೆ ಕ್ರಮ ತಗೊಳ್ಳೋಕ್ಕೆ ಆದೇಶ ಮಾಡಿ ಬಂದಿದ್ದೀವಿ.
ಸರ್, ಬೇಡ ಬೆಂಗಳೂರು ಕಾನ್ಸೆಪ್ಟ್ ಸರ್ ಇಂಪ್ಲಿಮೆಂಟ್ ಆಗ್ತಿಲ್ಲ. ಬರೀ ಕೇವಲ 5 ಸ್ಟಾರ್ ಹೋಟೆಲ್ ಮೀಟಿಂಗ್ ಆಗ್ತದೆ, ಕೆಲವು ಕಂಪನಿಗಳು ಬರ್ತಾ ಇಲ್ಲ, ಅಗ್ರಿಮೆಂಟ್
ಇಲ್ಲ, ಇಲ್ಲ, ಅದನ್ನು ನಾನು ಸಂಪೂರ್ಣವಾಗಿ ಅದನ್ನು ನಾನು ಒಪ್ಪೋದೇ ಇಲ್ಲ. ಬಿಯಾಂಡ್ ಬೆಂಗಳೂರು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಈಗಾಗಲೇ 30ಕ್ಕೂ ಹೆಚ್ಚು ಕಂಪನಿಗಳು ಈ ರೀತಿಯಾದಂಥವು ಬಿಯಾಂಡ್ ಬೆಂಗಳೂರನ್ನ ನೋಡಿಕೊಂಡು ಈ ಕ್ಲಸ್ಟರಲ್ಲಿ ಬಂದು ಇಲ್ಲಿ ಅವು ನೆಲೆ ಮಾಡಿವೆ. ಅದ್ರ ಜೊತೆಗೆ ಇವತ್ತೇ ಬೆಂಗಳೂರಲ್ಲಿದ್ದಂಥ ಏನು ಟೆಸಾಲ್ ಅನ್ನೋಂಥ ಒಂದು ಕಂಪ್ನಿ, ಸುಮಾರು ಒಂದು 3,000 ಜನನ ಉದ್ಯೋಗ ಕೊಟ್ಟಿರ್ತಕ್ಕಂಥ ಕಂಪ್ನಿ ಇಲ್ಲಿ ಬಂದು 100 ಜನಕ್ಕೆ ಉದ್ಯೋಗನೂ ಕೂಡ ಒದಗಿಸ್ಕೊಟ್ಟಿದೆ. ಯಶಸ್ವಿಯಾಗಿ ನಾವು ಬಿಯಾಂಡ್ ಬೆಂಗಳೂರನ್ನ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ತೀವ್ರವಾಗಿ ಕೆಲಸ ಮಾಡಬೇಕಾಗ್ತದೆ, ಇನ್ನೂ ಸ್ವಲ್ಪ ನಾವು ಗಮನ ಕೊಟ್ಟಂತ ಮಾಡಬೇಕಾಗುತ್ತೆ. ಆ ಎಲ್ಲ ಕೆಲಸಗಳನ್ನ ಮಾಡೋಕ್ಕೂ ಕೂಡ ನಮ್ಮ ಸರ್ಕಾರ ತಯಾರಾಗಿದೆ. ನಮ್ಮ ಉದ್ದೇಶ ಏನು, ಇಲ್ಲಿರ್ತಕ್ಕಂಥ ಮಕ್ಕಳು ವಿದ್ಯಾವಂತರು ಬ್ರೈನ್ ಡ್ರೈನ್ ಆಗಬಾರ್ದು, ಬೆಂಗಳೂರಿಗೆ ಬರಬಾರ್ದು, ತಮ್ಮ ವಾತಾವರಣದಲ್ಲಿ ತಮ್ಮ ಬಂಧು ಬಳಗಗಳಿರ್ತಕ್ಕಂಥ ಜಾಗದಲ್ಲಿ ತಮ್ಮ ತಂದೆ ತಾಯಿ ಇರ್ತಕ್ಕಂಥವ್ರ ಜೊತೆ ಇಲ್ಲೇ ಇದ್ಕೊಂಡು ಇಲ್ಲೇ ಉದ್ಯೋಗ ಕಲ್ಪಿಸ್ಕೊಳ್ಳೋಂಥ ಕೆಲಸ ಅವ್ರು ಮಾಡಬೇಕು ಅನ್ನೋಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.